ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಕ್ಕಂಥ ಎಲ್ಲ ಸ್ಪರ್ಧಾಳುಗಳಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯದ ಪ್ರಶ್ನೆಗಳಲ್ಲೊಂದಾದ ಮಾತೃಕೆಯ ಸಂಖ್ಯೆಗಳನ್ನ ಅಥವಾ ಮ್ಯಾಟ್ರಿಕ್ಸ್ ನಂಬರ್ ಅಂತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸೋದನ್ನ ಇವತ್ತು ಕಲಿಯೋಣ. ಇಲ್ಲೇನು ಕೊಟ್ಟಿರ್ತಾರೆ, ಸೂಚನೆ ಏನ್ ಕೊಟ್ಟಿರ್ತಾರಪ್ಪ ಅಂತಂದ್ರ, ಕೊಟ್ಟಿರುವ ಮಾತೃಕೆಗಳಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಅಥವಾ directions find the missing number in the given matrix ಅಂತ ಇಂಗ್ಲಿಷ್ನಲ್ಲಿ ಇರುತ್ತೆ. ಓಕೆ, ಸೊ ಈಗ ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಇಲ್ಲಿ ಮ್ಯಾಟ್ರಿಕ್ಸ್ ನಂಬರ್ ಮೂರು ಕಂಬ ಸಾಲು ಮೂರು ಅಡ್ಡ ಸಾಲು ಇರ್ತವೆ. ಸೊ ಇಲ್ಲಿ ಹೇಗಿರುತ್ತೆ ಅಂದ್ರೆ ಫಸ್ಟ್ ರಿಲೇಷನ್, ಈಗ ನಾಲ್ಕನೇದು ಮೂರನೇ ಕಂಬ ಸಾಲಿನಲ್ಲಿ ಲಾಸ್ಟ್ನೇದು ಕೇಳಿದ ಪ್ರಶ್ನೆ ಕೇಳಿ ಏನು ಏನ್ ಬರುತ್ತೆ ಅಲ್ಲಿ ಅಂತೇಳಿ. ಸೊ ನೀವು ಏನ್ ಮಾಡ್ಬೋದು ಅಂದ್ರೆ ಇಲ್ಲಿ ಮಲ್ಟಿ ಡೈಮೆನ್ಷನಲ್ ಥಿಂಕಿಂಗ್ ಮಾಡಬೇಕು. ಅಂದ್ರೆ ವಿವಿಧ ದೃಷ್ಟಿಕೋನಗಳಿಂದ ಅದನ್ನು ವಿಚಾರ ಮಾಡ್ಬೇಕು. ಏನಂದ್ರೆ ಕಂಬ ಸಾಲಿನಲ್ಲಿ ರಿಲೇಷನ್ ಇದೆಯಾ ಅಥವಾ ಸಂಬಂಧ ಇದೆಯಾ ಒಂದಕ್ಕೊಂದು, ಅಥವಾ ಐದು ಎಂಟು ಏಳು ಹೀಗೇನಾದ್ರೂ ಮಾಡಿದ್ರೆ ಏಳು ಬರುತ್ತಾ, ಹನ್ನೊಂದು ಹದಿನೇಳು ಹದಿನೈದು ಏನಾದ್ರೂ ಅದಕ್ಕೆ ರಿಲೇಷನ್ ಇದೆಯಾ ಅಂದ್ರೆ ಅವು ಎರಡಕ್ಕೂ ರಿಲೇಷನ್ ಗೊತ್ತಾದ್ರೆ ಮೂರನೇ ರಿಲೇಷನ್ ಇಪ್ಪತ್ತೊಂದು ಮೂವತ್ಮೂರಕ್ಕೆ ಏನೋ ಒಂದು ರಿಲೇಷನ್ ಇದೆ, ಅದು ಆ ಕೊಟ್ಟ ಮಿಸ್ ಆದ ಸಂಖ್ಯೆ ಸಿಗ್ತದ ಅಂತ. ಅಥವಾ ಅದನ್ನು ಬಿಟ್ರೆ ಈಗ ಅಡ್ಡ ಸಾಲು ಮಾಡಿದ್ರೆ ಇನ್ನು ಕಂಬ ಸಾಲು ಮಾಡ್ಬೋದು ನೀವು. ಐದು ಹನ್ನೊಂದು ಇಪ್ಪತ್ತೊಂದು ಮತ್ತೆ ಎಂಟು ಹದಿನೇಳು ಮೂವತ್ಮೂರು ಹೀಗೆ ಇವು ಎರಡರಲ್ಲಿ ಸಂಬಂಧಗಳು ಗೊತ್ತಾದವು ಅಂತಂದ್ರೆ ನೀವು ಏಳು ಮತ್ತು ಹದಿನೈದರ ಸಂಬಂಧನ ಗುರ್ತು ಮಾಡಿ ಮಿಸ್ಸಿಂಗ್ ನಂಬರ್ನ ಫೈಂಡ್ ಮಾಡ್ಬೋದು. ಅಥವಾ ನಿಮ್ಗೆ ಈಗ ಲಾಸ್ಟ್ ಕೊಟ್ಟಿದ್ದಾನೆ, ಅವ ಮಿಡ್ಲ್ ಕೊಟ್ಟಿದ್ದಂತಂದ್ರೆ ಆ ಕಡೆ ಈ ಕಡೆದ ಏನಕ್ಕೆ ಸಂಬಂಧ ಹುಡುಕ್ಬೇಕು ನಾವು, ಅಂದ್ರೆ ಸೈಡ್ ಸೈಡ್ ಇರತಕ್ಕಂಥದ್ದು, ಕಮ್ ಸಾಲದಿರ್ಬೋದು ಅಡ್ಡ ಸಾಲದಿರ್ಬೋದು. ಹೀಗೆ ನಾವು ಎಲ್ಲಾ ತರದಿಂದ ವಿಚಾರ ಮಾಡ್ಬೇಕು. ಫಸ್ಟ್ ನಾನು ಹೇಳಿದ್ನಲ್ಲ, ಇದು ಮೆಂಟಲ್ ಎಬಿಲಿಟಿ ನಂಬರ್ ಥಿಯರಿ ಇದ್ದಂಗೆ. ನಂಬರ್ ನಂಬರ್ ಆಟ ಆಡೋದು, ಕೂಡ್ಸೋದು, ಕಳೆಯೋದು, ಗುಣಿಸೋದು, ಬಾಗಿಸೋದು, ಇಲ್ಲ ವರ್ಗ ಸಂಖ್ಯೆ ಅದಾವನ್ನೇ ನೋಡೋದು, ಆ ಘನ ಸಂಖ್ಯೆಗಳು ಅದಾವ ನೋಡೋದು, ಅಥವಾ ವರ್ಗ ವರ್ಗ ಸಂಖ್ಯೆ ಮಾಡಿ ಒಂದು ಕೂಡಿಸೋದು, ಒಂದು ಕಳೆಯೋದು, ಒಂದು ಹಿಂಗ್ ಹಿಂಗೆ ಇರ್ತಾವ. ಘನ ಸಂಖ್ಯೆ ಮಾಡಿ ಒಂದು ಕೂಡಿಸೋದು, ಒಂದು ಕಳೆಯೋದು, ಅಥವಾ ದತ್ತ ಸಂಖ್ಯೆಯನ್ನ ಕೂಡಿಸಿ ಅದನ್ನ ಮುಂದಿನ ಸಂಖ್ಯೆ ಇಡೋದು, ಹೀಗೆ ಬೇರೆ ಬೇರೆ ತರದಲ್ಲಿ ಇರ್ತಾವ. ನಾವು ಅಲ್ಲಿ ಆ ಟೈಮ್ ಅದೇ ವಿಚಾರಗಳನ್ನ ಎಲ್ಲಾ ವಿಚಾರಗಳು ಮಾಡಿ ಒಂದು ಕರೆಕ್ಟ್ ಆನ್ಸರ್ ಕಂಡು ಹಿಡಿಬೇಕು. ಸರಿ, ಈಗ ಇದನ್ನ ನೋಡೋಣ. ಫಸ್ಟ್ ಕಂಸಲ ಐದು ಮತ್ತೆ ಎಂಟು ಏನಾದ್ರೂ ಏಳು ಬರುತ್ತಾ ನೋಡಿದ್ರೆ, ಏನು ಮಾಡಿದ್ರೆ ಕೂಡಿಸೋದ್ರಿಂದ ಮಾಡಿದ್ರೆ ಬರಲ್ಲ, ಕಳೆಯೋದ್ರಿಂದ ಮಾಡಿದ್ರೆ ಬರೋಲ್ಲ, ಗುಣಿಸೋದ್ರಿಂದ ಬರಲ್ಲ, ಹ್ಮ್ ಅಥವಾ ಒಂದ್ ಸಂಖ್ಯೆಯನ್ನು ಗುಣಿಸಿ ಐದು ಎರಡೇ ಹತ್ತು, ಹತ್ತು ಎಂಟು ಹದಿನೆಂಟು ಆಗತ್ತೆ, ಹದಿನೆಂಟನ್ನ ಹದಿನೆಂಟರಿಂದ ಏಳು ಭಾಗಿಸಿದ್ರೆ ಬರಲ್ಲ, ಇದು ಇದು ರಿಲೇಷನ್ ಬರಲ್ಲ. ಹಂಗಾರೆ ಕಂಬ ಸಾಲನ್ನು ನೋಡೋಣ. ಐದು ಹನ್ನೊಂದು. ಸೊ ನಾವು ಫಸ್ಟ್ ಏನ್ ತಿಳ್ಕೊಬೇಕಪ್ಪ ಅಂತಂದ್ರೆ ಆ ಐದರಿಂದ ಇದು ಈ ತರ ಹೋದ್ರೆ ಇದಕ್ಕೆ ಅಡ್ಡ ಸಾಲು ಅಂತ ಹೇಳ್ತೀವಿ. ಇನ್ನ ಹೀಗೆ ಹೀಗಿದ್ರೆ ಇದು ಕಂಬ ಸಾಲು. ಓಕೆ, ಹಂಗಾರೆ ಐದು ಹನ್ನೊಂದು, ಐದು ಹನ್ನೊಂದು ಹದಿನಾರು ಆಗತ್ತ, ಅಂದ್ರೆ ಇಪ್ಪತ್ತೊಂದು ಬರಲ್ಲ. ಸೊ ಐದು ಐದು ಎರಡೇ ಹತ್ತು ಮಾಡ್ರಿ, ಹತ್ತು ಪ್ಲಸ್ ಹನ್ನೊಂದು ಇಪ್ಪತ್ತೊಂದು ಸರಿ ಆಯ್ತು. ಹಂಗಾರೆ ಐದು ಹಾ ಐದನ್ನ ಎರಡರಿಂದ ಗುಣಿಸಿದ್ರೆ ಹತ್ತು ಬಂತು. ಹತ್ತಕ್ಕ ಮುಂದಿನ ಸಂಖ್ಯೆ ಕಂಬ ಸಾಲಿನ ಮುಂದಿನ ಸಂಖ್ಯೆ ಹನ್ನೊಂದು ಇದೆ ಇಲ್ಲ, ಹನ್ನೊಂದು ಕೂಡಿಸ್ಬಿಟ್ರೆ ನಮಗ ಇಪ್ಪತ್ತೊಂದು ಬರುತ್ತೆ. ಅದೇ ರೀತಿ ಎಂಟನ್ನ ಎರಡರಿಂದ ಗುಣಿಸಿ ಎಂಟು ಎರಡೇ ಹದಿನಾರು ಬಂತು. ಸೊ ಹದಿನಾರಕ್ಕ ಪ್ಲಸ್ ಹದಿನೇಳು ಮುಂದಿನ ಸಂಖ್ಯೆ ಕೂಡಿಸ್ರಿ. ಸೊ ಅದ ಏನ್ ಬರುತ್ತೆ? ಮೂರು ಪ್ಲಸ್ ಮೂರು ಮೂವತ್ಮೂರು ಬರುತ್ತೆ. ಮೂವತ್ಮೂರು ಬಂತು. ಅದೇ ರೀತಿ ಆ ಮೂರನೇದು ಮಾಡ್ರಿ, ಏಳನ್ನ ಎರಡರಿಂದ ಗುಣಿಸಿ, ಎರಡರಿಂದ ಗುಣಿಸಿ ಏಳು ಎರಡೇ ಹದಿನಾಲ್ಕು ಪ್ಲಸ್ ಮುಂದಿನ ಸಂಖ್ಯೆ ಎಷ್ಟೈತಿ? ಹದಿನೈದು ಇದೆ, ಕೂಡಿಸ್ರಿ. ಎರಡು ಕೂಡಿಸಿದ್ರೆ ನಾಲ್ಕು ಐದು ಒಂಬತ್ತು, ಒಂದು ಎರಡು ಇಪ್ಪತ್ತೊಂಬತ್ತು. ಸೊ ಹಂಗಾರೆ ಉತ್ತರ ನಮ್ಗೆ ಗೊತ್ತಾಯ್ತು ಯಾವುದು, ಈ ಉತ್ತರ ಸಿಗ್ತದೆ ಇಪ್ಪತ್ತೊಂಬತ್ತು ಡಿ ಉತ್ತರ ಆಗುತ್ತೆ. ಸೊ ಇನ್ನೊಂದು ಉದಾಹರಣೆ ನೋಡೋಣ. ಇಲ್ಲಿ ಹನ್ನೊಂದು ಇಪ್ಪತ್ತೊಂದು ಮೂವತ್ತೆರಡು. ಸೊ ಇಲ್ಲಿ ಈಸಿ ಇದೆ. ಫಸ್ಟ್ ನೋಡ್ಬಿಟ್ರೆ ನಾನು. ಸೊ ಹನ್ನೊಂದು ಇಪ್ಪತ್ತ ಒಂದು ಕೂಡಿಸಿದ್ರೆ ಮೂವತ್ತೆರಡು ಸರಿ ಇದೆ. ಸೊ ಹಂಗಾರೆ ಇಲ್ಲಿ ಹನ್ನೊಂದು ಅದು ಹನ್ನೆರಡು ಮೂವತ್ಮೂರು ಮೂವತ್ತು ಕೂಡಿಸಿದ್ರೆ ಎಷ್ಟಾಗ್ಬೋದು? ನಲವತ್ತೆರಡು. ಬೇಡ, ಇಲ್ಲಿ ಇಪ್ಪತ್ತೈದು ಮೂವತ್ತಾರು ಕೂಡಿಸಿದ್ರೆ ಅರವತ್ನಾಲ್ಕು ಬಂದಿದೆ. ಸೊ ಇಲ್ಲಿ ತಪ್ತದೆ, ಮೊದಲೇದೇನೋ ಸರಿ ಇದೆ, ಬಟ್ ಇಲ್ಲಿ ಲಾಸ್ಟ್ನೇದು ಕಂಬ ಸಾಲು ತಪ್ತದೆ. ಹಂಗಾರೆ ನಾವು ಏನ್ ಮಾಡೋಣ, ಕಂಬ ಸಾಲು ಮಾಡಿದ್ರೆ ಅಂದ್ರೆ ಹಾ one plus one plus one triple one ಒಂದರ ಸ್ಕ್ವೇರ್ ಇಪ್ಪತ್ತೈದು ಆಯ್ತು. ಸೊ ಇದನ್ನ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಎರಡು ಹೀಗೆ ಕೂಡಿಸೋದು. ಇದನ್ನ ಕೂಡಿಸಿದ ಏನು ಬಂತು? ಐದು ಬಂತು. ಐದರ ವರ್ಗ ಮಾಡಿದ್ರೆ ಇಪ್ಪತ್ತೈದು ಬಂತು. ಕರೆಕ್ಟ್ ಐತೆ, ಅಡ್ಡ ಸಾಲನ್ನು ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಇಪ್ಪತ್ತೊಂದು ಅಂದ್ರೆ ಎರಡು ಪ್ಲಸ್ ಒಂದು ಹೀಗೂ ಮಾಡ್ತಾರೆ ನೋಡಿ, ಮೂರು ಪ್ಲಸ್ ಸೊನ್ನೆ ಅಂದ್ರೆ ಕೂಡಿಸಿದ್ರೆ ಐದು ಒಂದು ಆರು ಬರುತ್ತೆ, ಆರರ ವರ್ಗ ಮೂವತ್ತಾರು ಸರಿ ಇದೆ. ಸೊ ಅದೇ ರೀತಿ ಆ ಮೂರು ಪ್ಲಸ್ ಎರಡು ಪ್ಲಸ್ ಏನ್ ಬರ್ಬೇಕು, ಒಟ್ಟ ಏನು ಆರು ಅರವತ್ನಾಲ್ಕು ಬರ್ಬೇಕಂತಂದ್ರೆ ಅರವತ್ನಾಲ್ಕರ ವರ್ಗಮೂಲ ಎಂಟು, ಎಂಟು ಬರ್ಬೇಕಂದ್ರೆ ಈಗ ಎಷ್ಟಾಯ್ತು ಇದು? ಮೂರು ಎರಡು ಐದು ಆಯ್ತು. ಇನ್ನು ಮೂರು ಬೇಕು ನಮ್ಗೆ. ಮೂರು ಬೇಕಂತಂದ್ರೆ ಇಲ್ಲಿರೋದು ಎರಡು ಸಂಖ್ಯೆ ಅಂದ್ರೆ ಇಪ್ಪತ್ತೊಂದು, ಹಂಗಾರೆ ಎರಡು ಪ್ಲಸ್ ಒಂದು ಸೊ ಎಷ್ಟಾಯ್ತು? ಎಂಟು, ಎಂಟರ ವರ್ಗ ಅರವತ್ನಾಲ್ಕು. ಸರಿ, ಈಗ ನಮಗೆ ಉತ್ತರ ಸಿಕ್ತು ಹಂಗಾರೆ ಇಪ್ಪತ್ತೊಂದು. ಕರೆಕ್ಟಾ? ಇಲ್ಲಿ ಬರ್ತಕ್ಕಂಥದ್ದು ಟ್ವೆಂಟಿ ಒನ್ ಅಂತ ಬರ್ಬಿಡು. ಸರಿ, ಇವಾಗ ಈಗ ಇನ್ನೊಂದು ಉದಾಹರಣೆಯನ್ನು ಪ್ರಯತ್ನ ಮಾಡೋಣ. ಸೊ ಇಲ್ಲಿ ಒಂಬತ್ತು ಇಪ್ಪತ್ತೇಳು ಒಂದೂರ ಅರವತ್ತೆರಡು, ಹದಿಮೂರು ಮೂವತ್ತೊಂಬತ್ತು ಎರಡು ನೂರ ಮೂವತ್ನಾಲ್ಕು, ಸೊ ಕ್ವಶನ್ ಮಾರ್ಕ್ ಐವತ್ತೊಂದು ಮುನ್ನೂರ ಆರು. ಸೊ ಇಲ್ಲಿ ನಾನು ಒಂಬತ್ತು ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳು ಅಂದಾಗ ಇಪ್ಪತ್ತೇಳು ಎಷ್ಟಲೇ ಒಂದೂರ ಅರವತ್ತೆರಡು ಏನೋ ಇರಬೇಕದು ರಿಲೇಷನ್. ಸೊ ಹಾಗಾದ್ರೆ ನೋಡಿ ಮಾಡೋಣ. ಒಂಬತ್ತು ಗುಂಡ್ಲೆ ಮೂರು ಅಂದ್ರೆ ಇಪ್ಪತ್ತೇಳು ಬಂತು. ಸರಿ, ಇವಾಗ ಈ ಇಪ್ಪತ್ತೇಳಕ್ಕ ಇಲ್ಲಿ ಮೂರಿದೆ, ಆರು ಅಂದ್ರೆ ಆರು ಮೂರ್ಲೆ ಆರು ಏಳೆ ನಲವತ್ತೆರಡು, ಕಡೆಕ್ ಕಡೆಕ್ ನಲವತ್ತೆರಡು, ಹಂಗಾರ ಆರ್ಲೆ ನೋಡೋಣ, ನಲವತ್ತೆರಡು ಬರ್ಬೇಕಲ್ಲ, ನಾಳೆ ಅಂದ್ರೆ ಒಂದೂರ ಅರವತ್ತೆರಡು ಸರಿ ಬಂತು, ಒಂದೂರ ಅರವತ್ತೆರಡು ಬರುತ್ತೆ. ಅಂದ್ರೆ ಫಸ್ಟ್ ಒಂಬತ್ತಕ್ಕ ಮೂರರಿಂದ ಗುಣಿಸೋಣ, ಇಪ್ಪತ್ತೇಳಕ್ಕೆ ಆರರಿಂದ ಗುಣಿಸೋಣ, ಅಂದ್ರೆ ಒಂದೂರ ಅರವತ್ತೆರಡು ಬರ್ತದೆ. ಸೊ ಅದೇ ರೀತಿ ಹದಿಮೂರಕ್ಕೆ ಹದಿಮೂರು ಗುಂಡ್ಲೆ ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು, ಮೂರು ಗುಣಿಸಿದಾನೆ, ಮೂವತ್ತೊಂಬತ್ತಕ್ಕೆ ಗುಂಡ್ಲೆ ಎಷ್ಟು ಆರು, ಆರೊಂಬತ್ತಲೆ ಐವತ್ನಾಲ್ಕು ಅಂದ್ರೆ ಎರಡು ನೂರ ಮೂವತ್ನಾಲ್ಕು ಸರಿ ಐತಿ. ಮೂವತ್ತೊಂಬತ್ತು ಆರು ಒಂಬತ್ತಲೆ ಐವತ್ನಾಲ್ಕು, ಕೆಲವೊಂದು ಐದು, ಆರು ಮೂರ್ಲೆ ಹದಿನೆಂಟು, ಒಂದು ಐದು ಇಪ್ಪತ್ಮೂರು ಸರಿ ಇದೆ. ಸೊ ಅದೇ ರೀತಿ ಹಂಗಾರೆ ಯಾವ ಸಂಖ್ಯೆ ಐವತ್ತೊಂದು ಯಾವ ಸಂಖ್ಯೆ ಬರುತ್ತಾ ಮೂರರಿಂದ ಗುಣಿಸಿದ್ರೆ ಅಂದ್ರೆ ಹದಿನೇಳು, ಹದಿನೇಳು ಮೂರ್ಲೆ ಐವತ್ತೊಂದು, ಹದಿನೇಳು ಮೂರ್ಲೆ ಐವತ್ತೊಂದು, ಐವತ್ತೊಂದು ಆರ್ಲೆ ಸೊ ಮುನ್ನೂರ ಆರು ಸರಿ ಐತಿ. ಸೊ ಹಂಗಾರ ಸರಿಯಾದ ಉತ್ತರ ಹದಿನೇಳು, ಇಲ್ಲಿ ಬರಬೇಕಾದದ್ದು ಹದಿನೇಳು. ಸರಿ, ಈಗ ಇನ್ನೊಂದು ಉದಾಹರಣೆಯನ್ನ ಪ್ರಯತ್ನ ಮಾಡೋಣ. ಸೊ ಇಲ್ಲಿ ನಲವತ್ತು ಏಳು ಎಪ್ಪತ್ತು ಆ ಇಪ್ಪತ್ನಾಲ್ಕು ಒಂಬತ್ತು ಕ್ವಶನ್ ಮಾರ್ಕು, ನೆಕ್ಸ್ಟ್ ಮೂವತ್ತಾರು ಐದು ನಲವತ್ತೈದು. ಸೊ ನಲವತ್ತು ನಲವತ್ತು ಏಳು ಏಳು ಎಪ್ಪತ್ತು ಬರಬೇಕು. ಹಂಗಾರೆ ಇಲ್ಲಿ ಎಪ್ಪತ್ತು ಬರ್ಬೇಕಾದ್ರೆ ಏಳಕ್ಕ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಅದನ್ನು ಭಾಗಿಸಿದಾಗ ಎಪ್ಪತ್ತು ಬರ್ತದೆ. ಒಂದು ಸಂಖ್ಯೆ ಗುಣಿಸಿ ಅದೇ ಸಂಖ್ಯೆಯಿಂದ ಆ ಭಾಗಿಸ್ಬೇಕು, ಅಂದ್ರೆ ಆ ದತ್ತ ಸಂಖ್ಯೆಯನ್ನು ಭಾಗಿಸ್ ನೋಡೋಣ. ಇಲ್ಲಿ ನಲ್ವತ್ತಿದೆಯಲ್ಲ, ನಲ್ವತ್ತನ್ನ ನಾನು ಏನ್ ಮಾಡ್ತೀನಿ, ಆ ಏಳರಿಂದ ಗುಣಿಸ್ತೇನೆ. ಎಷ್ಟು ಬರ್ತದ? ಏಳು ಕೂಗಿಲೆ ಕೂಜಿ, ಏಳು ನಾಲ್ಕಲೆ ಇಪ್ಪತ್ತೆಂಟು. ಮತ್ತು ಅಗೇನ್ ನಾಲ್ಕರಿಂದ ಭಾಗಿಸ್ತೀನಿ, ಡಿವೈಡೆಡ್ ಬೈ ನಾಲ್ಕು. ಸೊ ಏಳು ನಾಲ್ಕಲೆ ನಾಲ್ಕು ಏಳೆ ಇಪ್ಪತ್ತೆಂಟು, ಒಂದು ಸೊನ್ನೆ, ಹಂಗಾರೆ ಎಪ್ಪತ್ತು ಬಂತು. ಅದೇ ರೀತಿ ನೆಕ್ಸ್ಟ್ ಅದನ್ನೇ ಮಾಡ್ಬೇಕಲ್ವಾ, ಅಂದ್ರೆ ಇಪ್ಪತ್ನಾಲ್ಕು ಗುಂಡ್ಲೆ ಒಂಬತ್ತು ಅದೇ ಸಂಖ್ಯೆಯಿಂದ ಗುಣಿಸು. ಸೊ ಅವಾಗ ಏನು ಬರುತ್ತೆ ನಿಮಗೆ ಉತ್ತರ? ಒಂಬತ್ನಾಲ್ಕಲೆ ಮೂವತ್ತಾರು, ಕೆಲವೊಂದು ಆರು, ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟು ಮೂರು ಇಪ್ಪತ್ತೊಂದು, ಎರಡ್ನೂರ ಹದಿನಾರು ಬಂತು. ಸೊ ಎರಡ್ನೂರ ಹದಿನಾರನ್ನ ನಾಲ್ಕರಿಂದ ಭಾಗಿಸು. ನಾಲ್ಕು ಒಂದೇ ನಾಲ್ಕು, ನಾಲ್ಕು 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 ಹದಿನಾಲ್ಕು, ಐದು ಇಪ್ಪತ್ತು, ನಾಲ್ಕು ಐದ್ಲೆ ಇಪ್ಪತ್ತು, ಒಂದು ಉಳಿತು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ನಾಲ್ಕಲೆ ಐವತ್ನಾಲ್ಕು ಬಂತು. ಸರಿನಾ? ಈಗ ನೆಕ್ಸ್ಟ್ ಅದೇ ರೀತಿ ಈಗ ಮೂವತ್ತಾರು, ಮೂವತ್ತಾರು ಗುಂಡ್ಲೆ ಐದು, ಗುಂಡ್ಲೆ ಐದು ಮಾಡಿಬಿಟ್ರೆ ಎಷ್ಟು ಬರ್ತೈತಿ? ಐದು ಆರ್ಲೆ ಮೂವತ್ತು, ಸೊನ್ನೆ ಕೈಲೆ ಬಂತು ಮೂರು, ಐದು ಮೂರ್ಲೆ ಹದಿನೈದು, ಹದಿನೈದು ಮೂರು ಹದಿನೆಂಟು, ನೂರ ಎಂಬತ್ತು ಬಂತು. ನೂರ ಎಂಬತ್ತನ್ನ ನಾಲ್ಕರಿಂದ ಭಾಗಿಸೋಣ, ಏನ್ ಬರ್ತದ? ನಾಲ್ಕರಿಂದ ಭಾಗಿಸೋಣ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಎರಡು ಉಳಿತು, ನಾಲ್ಕು ಐದ್ಲೆ ಇಪ್ಪತ್ತು, ನಲವತ್ತೈದು. ಅಂದ್ರೆ ಉತ್ತರ ನಲವತ್ತೈದು. ಓಕೆ, ಸರಿ ಇದೆ ನಲವತ್ತೈದು. ಹಂಗಾದ್ರೆ ಇಲ್ಲಿ ನಮ್ಗೆ ಕೊಟ್ಟರಂತ ಇದನ್ನ ಹೇಳ್ಬೇಕಲ್ಲ, ಎಷ್ಟು ಬರ್ತದಂತೆ? ಐವತ್ನಾಲ್ಕು. ಐವತ್ನಾಲ್ಕು ಇದೆ, ಇಲ್ಲಿ ಸಿ ಇದೆ. ಸರಿ, ಸರಿಯಾದ ಉತ್ತರ. ಓಕೆ, ಇನ್ನೊಂದು ಉದಾ ಪ್ರಶ್ನೆಯನ್ನು ಉತ್ತರ ಕಂಡುಹಿಡಿಯೋಣ. ಈಗ ನೋಡಿ, ಐದು ಹನ್ನೊಂದು ಮೂವತ್ತಾರು, ಹನ್ನೊಂದು ನಾಲ್ಕು ಒಂದೂರ ಇಪ್ಪತ್ತೈದು, ಹದಿನೈದು ಕ್ವಶನ್ ಮಾರ್ಕು ಎರಡ್ನೂರ ಐವತ್ತಾರು. ಸೊ ಮೂವತ್ತಾರು, ಒಂದೂರ ಇಪ್ಪತ್ತೈದು, ಎರಡ್ನೂರ ಐವತ್ತಾರು ಇವು ಏನಿದಾವಪ್ಪ ಅಂತಂದ್ರೆ ಇವು ವರ್ಗ ಸಂಖ್ಯೆಗಳಿದಾವೆ. ಹಂಗಾರೆ ಏನು ಇವನ್ ಎರಡು ಏನ್ ಮಾಡಿದ? ಫಸ್ಟ್ನೇ ಸಂಖ್ಯೆ ಐದು ಮತ್ತು ಹನ್ನೊಂದು ಮಾಡಿದ್ರೆ ಹೇಗೆ ಮೂವತ್ತಾರು ಬರುತ್ತೆ? ಹನ್ನೊಂದು ಮತ್ತು ನಾಲ್ಕನ್ನ ಏನ್ ಮಾಡಿದ್ರೆ ಮೂವತ್ತಾರು ಬರುತ್ತೆ? ಸೊ ನೋಡೋಣ. ಈಗ ಐದ ಐದನ ವರ್ಗ ಮಾಡಿ, ಐದು ಐದ್ಲೆ ಇಪ್ಪತ್ತೈದು, ಐದರ ವರ್ಗ ಮಾಡಿ ಪ್ಲಸ್ ಹನ್ನೊಂದನ್ನ ಕೂಡಿಸೋದು ಬರ್ಬೋದು. ಇಪ್ಪತ್ತೈದು ಪ್ಲಸ್ ಹನ್ನೊಂದು ಅಂದ್ರೆ ಮೂವತ್ತಾರು ಆಯ್ತಲ್ಲ. ಹಂಗಾರೆ ನೆಕ್ಸ್ಟ್ ಅದು ಅದೇ ಇರುತ್ತೆ. ಹನ್ನೊಂದು ಹನ್ನೊಂದಲೇ ಒಂದೂರ ಇಪ್ಪತ್ತೊಂದು ಪ್ಲಸ್ ನಾಲ್ಕು ಅಂದ್ರೆ ಒಂದೂರ ಇಪ್ಪತ್ತೈದು ಆಯ್ತು. ಸೊ ಪ್ಲಸ್ ಅದಕ್ಕೆ ನಾಲ್ಕು ಕೂಡಿಸ್ರಿ, ಹಾ ಒಂದೂರ ಇಪ್ಪತ್ತೈದು ಡೈರೆಕ್ಟ್ ಆಯ್ತು, ನಾಲ್ಕು ಕೂಡಿಸಿ ಓಕೆ ಡೈರೆಕ್ಟ್ ಮಾಡಿದ್ರಲ್ಲ. ಓಕೆ, ಹದಿನೈದು ಎರಡ್ನೂರ ಇಪ್ಪತ್ತೈದು, ಹದಿನೈದರಿಂದ ಹದಿನೈದರ ವರ್ಗ ಮಾಡಿ, ನಾನು ಸ್ವಲ್ಪ ಡೀಟೇಲ್ ಹಚ್ತೇನೆ. ಹದಿನೈದರ ವರ್ಗ ಪ್ಲಸ್ ಏನು ಕೂಡಿಸಿದ್ರೆ ಬರುತ್ತೆ ಅಂದ್ರೆ ಪ್ಲಸ್ ಕ್ವಶನ್ ಮಾರ್ಕ್ ಇಡ್ತೀನಿ. ಸೊ ಏನು ಬರಬೇಕು? ಹದಿನೈದರಲ್ಲಿ ಎರಡ್ನೂರ ಇಪ್ಪತ್ತೈದು ಪ್ಲಸ್ ಏನು ಕೂಡಿಸಿದ್ರೆ ಇಪ್ಪತ್ತೈದಕ್ಕೆ ಏನು ಕೂಡಿಸ್ಬೇಕು? ಇಪ್ಪತ್ತೈದಕ್ಕೆ ಯಾವ ಸಂಖ್ಯೆ ಕೂಡಿಸಿದ್ರೆ ಐವತ್ತಾರು ಬರುತ್ತೆ. ಹಂಗಾರೆ ಇನ್ನು ಎಷ್ಟು ಕಡಿಮೆ ಇದೆ? ಒಂದು ಎರಡ್ನೂರ ಐವತ್ತಾರಕ್ಕೆ ಅಂದ್ರೆ ಎರಡ್ನೂರ ಐವತ್ತಾರರಲ್ಲಿ ಐವತ್ತಾರರಲ್ಲಿ ಎರಡ್ನೂರ ಇಪ್ಪತ್ತೈದು ಕಳಿಬಿಡು, ಇಪ್ಪತ್ತೈದು ಕಳೆದ್ರೆ ಒಂದು, ಇಲ್ಲೇ ಐದರಾಗ ಎರಡು ಕಳೆದ್ರೆ ಮೂರು, ಮೂವತ್ತೊಂದು, ಅಂದ್ರೆ ಮೂವತ್ತೊಂದು ಈ ರೀತಿಯ ಉತ್ತರ. ಸೊ ಮೂವತ್ತೊಂದು ಕೂಡಿಸಿದ್ರೆ ಈಕ್ವಲ್ ಟು ನಿಮ್ಗೆ ಎರಡ್ನೂರ ಐವತ್ತಾರು ಬರುತ್ತೆ. ಸೊ ಹಂಗಾರ ಉತ್ತರ ಮೂವತ್ತೊಂದು ಸಿ. ಇದನ್ನ ರೌಂಡ್ ಮಾರ್ಕ್ ಮಾಡಿ ನಾನು ಇಂಕ್ಲೆ ರೌಂಡ್ ಮಾಡಬೇಕು. ಈಗ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ. ಹನ್ನೆರಡು ಅರವತ್ನಾಲ್ಕು ಎಂಟು ಇಪ್ಪತ್ತೈದು ಕ್ವಶನ್ ಮಾರ್ಕ್ ಇಪ್ಪತ್ತು ಮೂವತ್ತೆರಡು ಎರಡ್ನೂರ ಹದಿನಾರು ಇಪ್ಪತ್ತಾರು. ಇಲ್ಲಿ ನಡುವಿನ ಕಂಡು ಹಿಡಿಬೇಕು. ನಡುವಿನ ಕೊಟ್ಟಿದ್ದಾನೆ ಈಗ ಒಂದು ಹನ್ನೆರಡು ಮತ್ತು ಎಂಟಕ್ಕೆ ರಿಲೇಷನ್ ಹುಡುಕ್ಬೇಕು, ಇಲ್ಲ ಇಪ್ಪತ್ತೈದು ಇಪ್ಪತ್ತಕ್ಕೆ ಅಂದ್ರೆ ನಡುವಿನ ಸಿಗಬೇಕು, ಮೂವತ್ತೆರಡು ಇಪ್ಪತ್ತಾರಕ್ಕೆ ರಿಲೇಷನ್ ಹುಡುಕ್ಬೇಕು, ಇಲ್ಲ ಅಂದ್ರೆ ಹನ್ನೆರಡು ಮೂವತ್ತೆರಡಕ್ಕೆ ರಿಲೇಷನ್ ಹುಡ್ಕೋಬೇಕು, ಅರವತ್ನಾಲ್ಕು ಎರಡ್ನೂರ ಹದಿನಾರಕ್ಕೆ ರಿಲೇಷನ್ ಹುಡ್ಕೋಬೇಕು, ಎಂಟು ಮತ್ತು ಇಪ್ಪತ್ತಾರಕ್ಕೆ ರಿಲೇಷನ್ ಹುಡುಕ್ಬೇಕು. ಹಂಗಾರೆ ನಮ್ಗೆ ಈಗ ಇವು ಎಲ್ಲಿ ಅರವತ್ನಾಲ್ಕು ಇಲ್ಲಿ ನೋಡ್ರಿ, ಗಣಸಂಖ್ಯೆ ಇದೆ, ಅರವತ್ನಾಲ್ಕು ವರ್ಗ ಸಂಖ್ಯೆನೂ ಹೌದು ಗಣಸಂಖ್ಯೆನೂ ಹೌದು. ಎರಡ್ನೂರ ಹದಿನಾರು ಇದು ಗಣಸಂಖ್ಯೆ. ಓಕೆ, ಇವಾಗ ಆರ್ಲೆ ಮೂವತ್ತಾರು ಮೂವತ್ತಾರು ಆರ್ಲೆ ಮತ್ತು ಅರವತ್ತು, ಸರಿ ಆರು ವರ್ಗ ಆರರ ಘನ ಅದು. ಸೊ ಇವಾಗ ಹಂಗಾರೆ ಎಂಟು ಹನ್ನೆರಡು ಮತ್ತು ಎಂಟಕ್ಕೆ ಏನಾದ್ರು ರಿಲೇಷನ್ ಇದೆಯಾ ನೋಡಿ, ಹನ್ನೆರಡು ಎಂಟಕ್ಕೆ ರಿಲೇಷನ್ ಹುಡುಕ್ಬೇಕು. ಹಂಗಾರೆ ಒಂದು ಗಣಸಂಖ್ಯೆ ಬರ್ಬೇಕಂತಂದ್ರೆ ನಿನಗೆ ಯಾವ್ದ್ರ ಅರವತ್ನಾಲ್ಕು ಯಾವ್ದ್ರ ಘನ ಇದು, ನಾಲ್ಕರ ಘನ, ಅಂದ್ರೆ ನಾಲ್ಕು ಬರ್ಬೇಕು. ನಾಲ್ಕು ಬರ್ಬೇಕಂತಂದ್ರೆ ಸೊ ಹನ್ನೆರಡರ ಒಳಗ ಎಂಟು ಕಳೆಯೋಣ, ಅವಾಗ ನಾಲ್ಕು ಬಂತು, ನಾಲ್ಕರ ಕ್ಯೂಬ್ ಮಾಡೋಣ, ಅಂದ್ರೆ ಫೋರ್ ಕ್ಯೂಬ್ ಅಂತಂದ್ರೆ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಅಂದ್ರೆ ನಾಲ್ಕು ಗುಂಡ್ಲೆ ನಾಲ್ಕು ಗುಂಡ್ಲೆ ನಾಲ್ಕು, ಅಂದ್ರೆ ನಾಲ್ಕರ ಕ್ಯೂಬ್ ಅಂದ್ರೆ ನಾಲ್ಕನ್ನು ನಾಲ್ಕು ಸಾರಿ ಇಟ್ಟು ಗುಣಿಸ್ಬೇಕು ಅಂತ. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಸರಿ. ಹಂಗಾರೆ ನಡುವಿನ ಸಂಖ್ಯೆ ಅರವತ್ನಾಲ್ಕು ಸರಿ ಬಂತು. ಓಕೆ, ಇವಾಗ ಹಂಗಾರೆ ಇಪ್ಪತ್ತೈದು, ಇಪ್ಪತ್ತೈದರೊಳಗ ಇಪ್ಪತ್ತು ಕಳಿ ಈಕ್ವಲ್ ಟು ಅಂದ್ರೆ ಐದು ಬಂತು, ಐದರ ಗಣ. ಸೊ ಐದನ್ನು ಮೂರು ಸಾರಿ ಇಟ್ಟು ಐದರ ವರ್ಗಲ್ಲ, ಐದರ ಗಣ, ಸಾರಿ. ಸೊ ಐದರ ಗಣ ಅಂತಂದ್ರೆ ಐದು ಗುಂಡ್ಲೆ ಐದು ಗುಂಡ್ಲೆ ಐದು. ಸೊ ಎಷ್ಟು ಬಂತು, ಐದು ಐದಲೆ ಇಪ್ಪತ್ತೈದು, ಅಂದ್ರೆ ಐದಕ್ಕೆ ಐದು ಗುಣಿಸು ಇಪ್ಪತ್ತೈದು ಬಂತು. ಇಪ್ಪತ್ತೈದು ಐದಲೆ ಒಂದು ಒಂದೂರ ಇಪ್ಪತ್ತೈದು, ಒಂದೂರ ಇಪ್ಪತ್ತೈದು. ಹಂಗಾರೆ ಇಲ್ಲಿ ನಿಮಗೆ ಬೇಕಾಗಿರೋ ಸಂಖ್ಯೆ ಎಷ್ಟು, ಒಂದೂರ ಇಪ್ಪತ್ತೈದು ಬಂತು. ಸೊ ಇಷ್ಟೇ ಮುಗಿಲ್ಲ, ಮತ್ತೆ ಇದು ಇದು ರಿಲೇಷನ್ ಹೊಂದಾಣಿಕೆ ಆಗ್ಬೇಕಾ ಲಾಸ್ಟ್ನೇದು. ಸೊ ಅದನ್ನು ಮಾಡಿ ನೋಡಿ, ಮೂವತ್ತೆರಡರೊಳಗ ಇಪ್ಪತ್ತಾರು ಕಳೀರಿ, ಸೊ ಎಷ್ಟು ಬರುತ್ತೆ, ಇಪ್ಪತ್ತಾರು ನಾಲ್ಕು ಮೂವತ್ತು ಒಂದು ಆರು ಹತ್ತು. ಸೊ ಹತ್ತು ಮೂವತ್ತಾರರ ಮೂವತ್ತಾರರ ಹನ್ನೆರಡು ಆರು, ಸಾರಿ ಆರು ಬಂತು. ಆರರ ಕ್ಯೂಬ್, ಸೊ ಆರು ಆರ್ಲೆ ಮೂವತ್ತಾರು ಕುಂಡ್ಲೆ ಮೂವತ್ತಾರು ಆರ್ಲೆ ಎರಡ್ನೂರ ಹದಿನಾರು. ಸರಿ ಸರಿ ಗೊತ್ತಾಯ್ತಲ್ಲ? ಹೀಗೆ ನಾವು ಉತ್ತರಗಳನ್ನು ಹುಡುಕಬೇಕು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ತೆಗೆದುಕೊಳ್ಳೋಣ. ಇಲ್ಲಿ ಐದು ನಾಲ್ಕು ಐದು ಐದು ಕ್ವಶನ್ ಮಾರ್ಕ್ ನಾಲ್ಕು, ಆ, ಅದೇ ರೀತಿ ಆರು ನಲವತ್ತೊಂದು ಐದು, ನೆಕ್ಸ್ಟ್ ಏಳು ಐವತ್ತೈದು ಆರು. ಹಂಗಾರೆ ಇಲ್ಲಿ ನಾನು ನಡುವಿಂದಕ್ಕೆ ಅದು ಆಜು ಬಾಜು ಇದ್ದಿದ್ದಕ್ಕನ್ನ ನಡುವಿಂದಕ್ಕೆ ರಿಲೇಷನ್ ಹುಡುಕ್ಬೇಕು. ಐದಕ್ಕೆ ನಾಲ್ಕಕ್ಕೆ ಏನಾದ್ರು ರಿಲೇಷನ್ ಇದೆಯಾ? ಆರಕ್ಕೆ ಮತ್ತು ಐದಕ್ಕೆ ಏನಾದ್ರು ರಿಲೇಷನ್ ಹುಡುಕ್ಬೇಕು. ನಲವತ್ತೊಂದು ಹೇಗೆ ಬಂತು? ಮೂವತ್ತಾರು ಮೂವತ್ತಾರು ಒಂದು ಐದು, ಓಕೆ ಬರ್ತದೆ. ಸರಿ ನೋಡಿ ಏನ್ ಮಾಡೋದು ಅಂತಂದ್ರೆ ಫಸ್ಟ್ ನಾನು ಆರನ್ನ ವರ್ಗ ಮಾಡ್ತೇನೆ, ಪ್ಲಸ್ ಐದನ್ನ ಕೂಡಿಸ್ತೇನೆ. ಸೊ ಹಂಗಾರೆ ಆರು ವರ್ಗ ಮೂವತ್ತಾರು ಆಯ್ತು, ಪ್ಲಸ್ ಐದು ಎಷ್ಟು ಬಂತು? ನಲವತ್ತೊಂದು. ಸರಿ ಆಯ್ತಾ? ಅದೇ ರೀತಿ ಏಳರ ವರ್ಗ ಮಾಡಿ ಆರನ್ನ ಕೂಡಿಸ್ತೇನೆ. ಹಂಗಾರೆ ಏಳು ಏಳೆ ನಲವತ್ತೊಂಬತ್ತು ಪ್ಲಸ್ ಆರು ಅಂತಂದ್ರೆ ಎಷ್ಟಾಯ್ತು? ಐವತ್ತು, ಐವತ್ತೈದು. ನಡುವಿಂದ ಬಂತ? ಈಗ ಅದನ್ನು ಅಷ್ಟೇ ಮಾಡ್ರಿ. ನಾಲ್ಕು ಐದನೇ ಐದರ ವರ್ಗ ಮಾಡಿ ಪ್ಲಸ್ ನಾಲ್ಕನ್ನ ಕೂಡಿ ಅಂದ್ರೆ ಐದೈದ್ಲೆ ಇಪ್ಪತ್ತೈದು ಪ್ಲಸ್ ನಾಲ್ಕು ಅಂದ್ರೆ ಇಪ್ಪತ್ತೊಂಬತ್ತು. ಹಂಗಾರೆ ಉತ್ತರ ಒಂದನೇದ್ದು. ಗೊತ್ತಾಯ್ತಾ? ಹೀಗೆ ನೆಕ್ಸ್ಟ್ ಎಂಟನೇದು ಒಂದು ಲೆಕ್ಕ ಬಿಡಿಸೋಣ. ಸರಿ, ಇಲ್ಲಿ ಆರು ನಾಲ್ಕು ಆ ನಾಲ್ಕು ಆರು ನಲವತ್ತೊಂಬತ್ತು. ಸರಿ, ಈಗ ಹ್ಮ್. ಸರಿ ಇವಾಗ ನೋಡು, ನಲವತ್ತೊಂಬತ್ತು ಬರ್ಬೇಕಂದ್ರೆ ಇದಕ್ಕೆ ಇದಕ್ಕೆ ಏನೋ ರಿಲೇಷನ್ ಇರ್ಬೇಕಾ, ಇದಕ್ಕೆ ಇದಕ್ಕೆ ರಿಲೇಷನ್ ಬರ್ಬೇಕು. ಸೊ ಇದಕ್ಕೆ ಇದಕ್ಕೆ ಎಂಬತ್ತೊಂದು ಬರ್ಬೇಕಾ ಮತ್ತು ಒಂಬತ್ತು ಬರ್ಬೇಕು. ಏನ್ ಮಾಡೋದೀಗ? ಹ್ಮ್ ನಾಲ್ಕು ಐದು. ಸರಿ ನೋಡೋಣ. ಹಂಗಾರೆ ಇಲ್ಲಿ ಆ ಇವನ್ ಎರಡು ಕೂಡಿಸಿದ್ರ ಏಳು ಬರ್ಬೇಕು ಅಂತಂದ್ರೆ ಆರನ್ನ ಭಾಗಿಸ್ಬಿಡೋಣಲ್ಲ. ಹೌದು, ನಾಲ್ಕು ಪ್ಲಸ್ ಆರು ಭಾಗಲೆ ಎರಡು ಈಕ್ವಲ್ ಟು ನಾಲ್ಕು ಪ್ಲಸ್ ಮೂರು ಈಕ್ವಲ್ ಟು ಏಳು ಆತು. ಏಳರ ವರ್ಗ ಮಾಡಿದ್ರೆ ನಲ್ವತ್ತೊಂಬತ್ತು ಬರ್ತದೆ. ಅದೇ ರೀತಿ ಆ ಐದು ಐದು ಪ್ಲಸ್ ಎಂಟು ಡಿವೈಡೆಡ್ ಬೈ ಎರಡು ಈಕ್ವಲ್ ಟು ಐದು plus four equal to nine, nine square equal to forty nine, ಇದು eighty one, eighty one. Okay, next six ಅಂದರೆ ಎಷ್ಟು ಬರ್ಬೇಕಲ್ಲಿ? ಹತ್ತು ಬರ್ಬೇಕಂತಂದ್ರೆ ಅದು ಹತ್ತಾಗಿರ್ಲೇಬೇಕು, ಯಾಕಂದ್ರೆ ಎಂಟಾಗಿರ್ಬೇಕು ಅದು. ಆರು ಪ್ಲಸ್ ಇದಕ್ಕೆ ನಾಲ್ಕು ಕೂಡಿಸ್ಬೇಕಂದ್ರೆ ಇದು ಎಂಟು ಆಗಿರ್ಲೇಬೇಕು, ಎಂಟು ಡಿವೈಡೆಡ್ ಬೈ ಎರಡು. ಸೊ ಆರು ಪ್ಲಸ್ ಎಂಟನ್ನು ಎರಡರಿಂದ ಭಾಗಿಸಿದ್ರೆ ನಾಲ್ಕು ಈಕ್ವಲ್ ಟು ಹತ್ತು, ಹತ್ತರ ವರ್ಗ ನೂರು. ಸೊ ಹಂಗಾರೆ ಉತ್ತರ ಎಂಟು. ಓಕೆ ಸರಿ, ಈಗ ಇನ್ನೊಂದು ಲೆಕ್ಕ ಬಿಡಿಸೋಣ. ಇಲ್ಲಿ ನಾಲ್ಕು ಆರು ಹತ್ತು, ಆರು ಎಂಟು ಇಪ್ಪತ್ತೆಂಟು, ಎಂಟು ಹತ್ತು ಕ್ವಶನ್ ಮಾರ್ಕ್. ಸೊ ಹಂಗಾರೆ ಈಗ ಒಂದು ಕಂಬ ಸಾಲನ್ನ ಹುಡುಕ್ಬೇಕು, ಇಲ್ಲ ಒಂದು ಅಡ್ಡ ಸಾಲಿನಲ್ಲಿ ಹುಡುಕ್ಬೇಕು. ಫಸ್ಟ್ ನಾವು ಅಡ್ಡ ಸಾಲಿನಲ್ಲಿ ಕಂಬ ಸಾಲಿನಲ್ಲಿ ಟ್ರೈ ಮಾಡ್ಬೋದು. ನಾಲ್ಕು ನಾಲ್ಕು ಎರಡು ಕಳಿಬೇಕು ಅಂದ್ರೆ ಎರಡು ಆರನ್ನ ಎರಡರಿಂದ ಭಾಗಿಸಿದ್ರೆ ಮೂರು ಬರುತ್ತೆ, ಸೊ ಎಂಟು ಬರಲ್ಲ. ಸೊ ಹಂಗಾರೆ ಕಂಬ ಸಾಲಿಂದ ಸ್ಟಾರ್ಟ್ ಮಾಡೋಣ. ಆರು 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 ಅಂದ್ರೆ ನಾಲ್ಕು. ಸೊ ಈಗ ನಾಲ್ಕನ್ನ ನಾಲ್ಕನ್ನ ಏನ್ ಮಾಡೋಣ, ವರ್ಗ ಮಾಡೋಣ. ಎಷ್ಟು ಬರ್ತತಿ? ಹದಿನಾರು ಬರ್ತತಿ. ಹದಿನಾರಾಗ ಆರು ಕಳೀರಲ್ಲ, ಹತ್ತು ಬಂತ. ಓಕೆ, ನೆಕ್ಸ್ಟ್ ಸಂಖ್ಯೆ ಕಳೆದಿವಿ ನಾವು. ಅದನ್ನೇ ಆರನ್ನ ವರ್ಗ ಮಾಡೋಣ. ಆರು ಆರು ವರ್ಗ ಮೂವತ್ತಾರು, ಮೂವತ್ತಾರರಾಗ ಎಂಟು ಕಳೀರಿ, ಎಷ್ಟು ಬರ್ತತಿ? ಇಪ್ಪತ್ತೆಂಟು ಆಯ್ತಲ್ಲ. ಸೊ ಅದೇ ರೀತಿ ಎಂಟನ್ನ ವರ್ಗ ಮಾಡಿ ಅರವತ್ನಾಲ್ಕು ಬಂತು, ಮೈನಸ್ ಹತ್ತು ಕಳೀರಿ ಅಂದ್ರೆ ಐವತ್ನಾಲ್ಕು ಆತಲ್ವ. ಹಂಗಾರೆ ಉತ್ತರ ಐವತ್ನಾಲ್ಕು. ಓಕೆ, ಗೊತ್ತಾಯ್ತಾ? ಇವಾಗ ನೆಕ್ಸ್ಟ್ ಒಂದು ಪ್ರಾಬ್ಲಮ್ ಬಿಡಿಸೋಣ. ಇಲ್ಲಿ ಇಪ್ಪತ್ತೆಂಟು ಮೂವತ್ತು ಮೂವತ್ತೆರಡು, ಇಪ್ಪತ್ತೆಂಟು ಮೂವತ್ತು ಮೂವತ್ತೆರಡು, ಇಪ್ಪತ್ತೆಂಟು ಮೂವತ್ತು ಮೂವತ್ತೆರಡು, ಮೂವತ್ತಾರು ನಲವತ್ತೈದು ಐವತ್ನಾಲ್ಕು, ನಲವತ್ತೆರಡು ಐವತ್ತೈದು ಕ್ವಶನ್ ಮಾರ್ಕ್. ಸೊ ಹಂಗಾರೆ ಬಿಟ್ಟಂತ ಸಂಖ್ಯೆ ಯಾವ್ದಪ್ಪ ಇಲ್ಲಿ? ಹ್ಮ್ ಮೂವತ್ತೆರಡು ನೋಡೋಣ. ಇಲ್ಲಿ ಇಪ್ಪತ್ತೆಂಟು, ಹಾ ನೋಡೋಣ, ಇದಕ್ಕೆ ಇಲ್ಲಿ ಇಪ್ಪತ್ತೆಂಟು ಈ ಮೂವತ್ತೆರಡಕ್ಕೆ ಏನಾದ್ರು ನಡುವಿನ ಸಂಖ್ಯೆ ಬರ್ಬೋದಾ? ಇಪ್ಪತ್ತೆಂಟಕ್ಕೆ ಎರಡು ಕೂಡಿಸಿ ಮೂವತ್ತು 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 ಅರವತ್ತು ಡಿವೈಡೆಡ್ ಬೈ ಎರಡು ಮಾಡಿದ್ರೆ ಮೂವತ್ತು ಬರುತ್ತೆ ನೋಡೋ. ಹಂಗಾರೆ ಇಪ್ಪತ್ತೆಂಟು ಪ್ಲಸ್ ಮೂವತ್ತೆರಡು ಈಕ್ವಲ್ ಟು ಅರವತ್ತು, ಅರವತ್ತು ಡಿವೈಡೆಡ್ ಬೈ ಎರಡು ಅಂತಂದ್ರೆ ಮೂವತ್ತು, ನಡುವಿನ ಸಂಖ್ಯೆ ಬಂತು. ಸೊ ಅದೇ ರೀತಿ ಮೂವತ್ತಾರು ಪ್ಲಸ್ ನಲ್ವತ್ತು ಐ ಐವತ್ನಾಲ್ಕು ಸಾರಿ ಐವತ್ನಾಲ್ಕು ಈಕ್ವಲ್ ಟು ಎಷ್ಟಾಯ್ತು? ನಾಲ್ಕು ಎಕ್ಕದಕ್ಕೆ ನಲ್ವತ್ತು ಒಂದು ಐವತ್ತು ಯಾ ನಲ್ವತ್ತು ಒಂದು ಐವತ್ತು ತೊಂಬತ್ತು ತೊಂಬತ್ತು ಡಿವೈಡೆಡ್ ಬೈ ಎರಡು ಅಂತಂದ್ರೆ ಫಾರ್ಟಿ ಫೈವ್. ಸೊ ಅದೇ ರೀತಿ ಐವತ್ತೈದು ಬರ್ಬೇಕಂತಂದ್ರೆ ಐವತ್ತೈದು ಬರ್ಬೇಕಂದ್ರೆ ಅದು ಡಬಲ್ ಇರ್ಬೇಕು. ಅಂದ್ರೆ ಎಷ್ಟಾಗಿರ್ಬೇಕು ಇದು? ಐವತ್ತೈದು ಬರ್ಬೇಕಂತಂದ್ರೆ ಡಬಲ್ ಅಂದ್ರೆ ನೂರ ಹತ್ತಾಗ್ಬೇಕು. ನೂರ ಹತ್ತಾಗ್ಬೇಕು ಅಂದ್ರೆ ಹಂಗಾರ ನಲ್ವತ್ತೆರಡು ಕೂಡ್ಬೇಕು ಅದಕ್ಕೆ. ಅಲ್ಲ, ನಲ್ವತ್ತೆರಡಕ್ಕಂದ್ರೆ ನಲ್ವತ್ತೆರಡು ಕಳೆದ್ಬಿಟ್ರೆ ಎಷ್ಟು ಕೂಡಿಸ್ಬೇಕು ಅಂತ ಗೊತ್ತಾಗತ್ತೆ. ನೂರ ಹತ್ತರೊಳಗೆ ಅಂದ್ರೆ ಹತ್ತರೊಳಗೆ ಎರಡು ಕಳೆದ್ರೆ ಎಂಟು. ಸೊ ಹನ್ನೊಂದರಾಗ ಐದು ಕಳೆದ್ರೆ ಆರು, ಅರವತ್ತೆಂಟು. ಸೊ ಹಂಗಾರೆ ನಾವು ಇಲ್ಲಿ ಕೂಡಿಸ್ಬೇಕಾಗಿದ್ದೇನಪ್ಪ ಅಂತಂದ್ರೆ ನೋಡಿ, ಏನ್ ಮಾಡ್ತೇನೆ ಇಲ್ಲಿ, ನಲ್ವತ್ತೆರಡು ಪ್ಲಸ್ ಅರವತ್ತೆಂಟು ಬಂತಲ್ಲ, ಅರವತ್ತೆಂಟು ಈಕ್ವಲ್ ಟು ಎಷ್ಟು ಕೂಡಿದ್ರೆ ನಲ್ವತ್ತೆಂಟು ನೂರ ಹತ್ತು ಆಕತಿ. ನೂರ ಹತ್ತು ಡಿವೈಡೆಡ್ ಬೈ ಎರಡು ಅಂತಂದ್ರೆ ಐವತ್ತೈದು. ಹಂಗಾರ ಉತ್ತರ ಅರವತ್ತೆಂಟು. ಗೊತ್ತಾಯ್ತಲ್ಲ? ಹೀಗೆ ನೀವೇ ಸ್ವತಃ ವಿಚಾರ ಮಾಡಿ ಅಲ್ಲೇ ಲೆಕ್ಕಗಳನ್ನ ಬಿಡಿಸ್ಬೇಕು, ಸರಿನಾ? ಓಕೆ, ಈಗ ಮತ್ತೆ ಮುಂದಿನ ಪಾಠಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ.